ವಾರ್ತೆಯ ಮುಖ್ಯಾಂಶಗಳು.
ಅಂಗಡಿ ಕಳ್ಳತನ ಮಾಡಿದ ಕಳ್ಳರನ್ನು ಬಂಧಿಸಿದ ಬನವಾಸಿ ಪೊಲೀಸರು. ಶ್ರೀ ವಿಶ್ವಕರ್ಮ ಪೂಜಾ ಮಹೋತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿ. ಧರ್ಮಾಚರಣೆಯು ನಮ್ಮೊಳಗಿರುವ ಶಕ್ತಿಯನ್ನು ಬೆಳೆಸುತ್ತದೆ, ಉಳಿಸುತ್ತದೆ: ಸ್ವರ್ಣವಲ್ಲಿ. ರಸ್ತೆ ಅಂಚಿನಲ್ಲಿರುವ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಿದ ಕಂದಾಯ ಮತ್ತು ಅರಣ್ಯ ಇಲಾಖೆ. ಶಿರಸಿ ಶ್ರೀ ಮಾರಿಕಾಂಬಾ ದೇವಾಲಯದಲ್ಲಿ ಶ್ರಾವಣ ಮಾಸದ ಮೂರನೇ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ. ಪ್ರಕೃತಿ ವಿಕೋಪ ತಡೆಯಲು ತಕ್ಷಣ ಸ್ಪಂದಿಸಲು ಅಧಿಕಾರಿಗಳಿಗೆ ಸೂಚನೆ: ದಿನಕರ್ ಶೆಟ್ಟಿ. ಅಂಕೋಲಾ ಹುಬ್ಬಳ್ಳಿ ಜೋಡಿ ಮಾರ್ಗ ರೈಲು ಯೋಜನೆ ಮಂಜೂರು: ಶಾಸಕ ಹೆಬ್ಬಾರ್ ಸಂತಸ. ವಿಪರೀತ ಗಾಳಿ ಮಳೆಗೆ ಮನೆಯ ಗೋಡೆ ಕುಸಿದು ಅಪಾಯದಲ್ಲಿರುವವರನ್ನು ರಕ್ಷಿಸಿದ ಅಧಿಕಾರಿಗಳು. ಆಗಸ್ಟ್ ಹದಿನೆಂಟರಂದು ಮನೆ ಮನೆಗೆ ಮಾಚಿದೇವ ಕಾರ್ಯಕ್ರಮ. ಹುಬ್ಬಳ್ಳಿ ಅಂಕೋಲಾ ರೈಲ್ವೆ ಮಾರ್ಗ ಮಂಜೂರು: ರೂಪಾಲಿ ನಾಯ್ಕ್ ಸಂತಸ. ಕೆಲವು ದಿನಗಳ ಹಿಂದೆ ಶಿರಸಿ ತಾಲೂಕು ದಾಸನಕೊಪ್ಪದಲ್ಲಿ ನಡೆದ ಅಂಗಡಿ ಕಳ್ಳತನದ ಪ್ರಕರಣವನ್ನು ಬನವಾಸಿ ಪೊಲೀಸರು ಪತ್ತೆ ಹಚ್ಚಿ ಮೂವರು ಕಳ್ಳರನ್ನು ಹೆಡೆಮುರಿ ಕಟ್ಟುವಲ್ಲಿ ಸಫಲರಾಗಿದ್ದಾರೆ. ಭಟ್ಕಳದ ಇಮ್ರಾನ್ ಗಫಾರ್ ಇಕ್ಕೇರಿ, ಇಮ್ರಾನ್ ತಾಜ್ಮುದ್ದೀನ್ ರವಣೀಧರ ಹಾಗೂ ಅಮೀರ್ ಹಸನ್ ಬ್ಯಾರಿ ಬಂಧಿತ ಆರೋಪಿಗಳು. ಶಿರಸಿ ಡಿವೈಎಸ್ಪಿ ಶ್ರೀಮತಿ ಗೀತಾ ಪಾಟೀಲ್ ಮಾರ್ಗದರ್ಶನದಲ್ಲಿ ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ಮಹಾಂತಪ್ಪ ಕಂಬಾರ, ಸುನಿಲ್ ಕುಮಾರ್ ಬಿವೈ, ಸಿಬ್ಬಂದಿಗಳಾದ ಅಬ್ದುಲ್ ಸಮನ್ ಅನ್ಸಾರಿ, ಕುಮಾರ್ ಬಣಗಾರ, ಬಸವರಾಜ್ ವಾಲಿಕರ್, ರೇವಣ್ಣ ಬಂಕಾಪುರ, ಉದಯ ಗುನಗ ಪಾಲ್ಗೊಂಡಿದ್ದರು ಎಂದು ತಿಳಿಸಲಾಗಿದೆ. ಶ್ರೀ ಮಾರಿಕಾಂಬಾ ದೇವಸ್ಥಾನ, ಶಿರಸಿ, ಉತ್ತರ ಕನ್ನಡ. ಶ್ರಾವಣ ಮಾಸದ ಕಾರ್ಯಕ್ರಮಗಳು. ಶ್ರಾವಣ ಮಾಸದ ಪ್ರಯುಕ್ತ ದಿನಾಂಕ ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ದೇವಸ್ಥಾನದ ಸಭಾಮಂಟಪದಲ್ಲಿ ಲಲಿತಾ ಸಹಸ್ರನಾಮ ಭಜನೆ, ಕೀರ್ತನೆ, ಪ್ರವಚನ, ಗಾಯನ, ಭರತನಾಟ್ಯ, ಸುಗಮ ಸಂಗೀತ, ಗಮಕ ವಾಚನ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಮನಸ್ವಿನಿ ಭಜನಾ ಮಂಡಳಿ ಕುಳುವೆ ಅವರಿಂದ ಭಜನೆ ಹಾಗೂ ಶ್ರೀ ಗೌರಿ ಮಹಿಳಾ ಸಮಾಜ ರಿ ಶಿರಸಿ ಇವರಿಂದ ಭಜನೆ ಮತ್ತು ಅಷ್ಟೋತ್ತರ ಶ್ಲೋಕ.
ಹಾಗೂ ಕುಮಾರಿ ಸ್ತುತಿ ಶಶಿಕಾಂತ್ ಹೆಗಡೆ ಶಿರಸಿ ಮತ್ತು ಕುಮಾರಿ ಭೂಷಣ ಹೆಗಡೆ ಕೆಳಗಿನ ಓಣಿಕೇರಿ ಇವರಿಂದ ಭರತನಾಟ್ಯ ಮತ್ತು ಯಕ್ಷನೃತ್ಯ ನಡೆಯಲಿದ್ದು, ಇನ್ನು ಹಲವಾರು ಜನಪ್ರಿಯ ಕಲಾ ತಂಡದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೇಲಿನ ಎಲ್ಲ ಕಾರ್ಯಕ್ರಮಗಳ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಕೋರುವ ಅಧ್ಯಕ್ಷರು ಹಾಗೂ ಧರ್ಮದರ್ಶಿ ಮಂಡಳಿ, ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು, ಸಿಬ್ಬಂದಿಗಳು ಮತ್ತು ಶ್ರೀ ಮಾರಿಕಾಂಬಾ ದೇವಸ್ಥಾನ ಶಿರಸಿ, ಉತ್ತರ ಕನ್ನಡ. ಜುಲೈ ಇಪ್ಪತ್ತೇಳರಂದು ಶ್ರೀ ವಿಶ್ವಕರ್ಮ ಸಮಾಜ ಸೇವಾ ಸಂಘ, ಶ್ರೀ ವಿಶ್ವಕರ್ಮ ಮಹಿಳಾ ಸಮಾಜ ಸೇವಾ ಟ್ರಸ್ಟ್, ಶ್ರೀ ವಿಶ್ವಕರ್ಮ ಬ್ರಾಹ್ಮಣ ಯುವಕ ಸಂಘ ವತಿಯಿಂದ ರವಿವಾರ ಗಣೇಶನಗರದ ಶ್ರೀ ಗಣೇಶ ಮಂಟಪದಲ್ಲಿ ಶ್ರೀ ವಿಶ್ವಕರ್ಮ ಪೂಜಾ ಮಹೋತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸ್ವಸ್ತಿ ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಕರ್ಕಾಟಕ ಮಾಸ ದಿನ ಹನ್ನೊಂದು ಸಲ್ಲುವ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಲ್ಲುವ ಶುಭ ಮುಹೂರ್ತದಲ್ಲಿ ಶ್ರೀ ವಿಶ್ವಕರ್ಮ ಪುರೋಹಿತರಾದ ಸಣ್ಣಯ್ಯ ಪುರೋಹಿತ ಉಪ್ರಳ್ಳಿ ಕುಂದಾಪುರ ಇವರ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಇದರಲ್ಲಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಸಾದ ಸ್ವೀಕರಿಸಿ ತನುಮನ ಧನ ಸಹಾಯ ಸಹಕಾರ ನೀಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವಿಶ್ವನಾಥ್ ಎಸ್ ಆಚಾರ್ಯ ಅಧ್ಯಕ್ಷರು, ಶ್ರೀ ವಿಶ್ವಕರ್ಮ ಸಮಾಜ ಸೇವಾ ಸಂಘ ಶಿರಸಿ, ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನಗೇರಿ, ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ, ಶ್ರೀ ಸೀತಾರಾಮ ಆಚಾರ್ಯ, KADAMBA NEWS 1st ಮುಖ್ಯಸ್ಥರು ಶ್ರೀಮತಿ ಮಾಲಿನಿ ಜಿ ಆಚಾರ್ಯ, ಆನಂದ ಬಿ ಆಚಾರ್ಯ, ಶ್ರೀ ವಿಶ್ವಕರ್ಮ ಬ್ರಾಹ್ಮಣ ಯುವಕ ಸಂಘ ಶಿರಸಿ ಮತ್ತು ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಸುಬ್ರಹ್ಮಣ್ಯ ಆಚಾರ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿದರು. ಶ್ರೀಮತಿ ಸುಧಾ ಎಸ್ ಆಚಾರ್ಯ ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಚಿದಂಬರ ಆಚಾರ್ಯ ವಂದಿಸಿದರು. ಎಸ್ಎಸ್ ಮುರುಳಿ ಸಾರೀಸ್ ಸೀರೆಗಳ ಮಹಾ ಉತ್ಸವ, ನೇಕಾರರಿಂದ ನೇರ ಗ್ರಾಹಕರಿಗೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ಇದೀಗ ಸೀರೆಗಳ ಮಹಾಮೇಳ. ಮಹಿಳೆಯರಿಗೆ ನಿಮ್ಮ ನೆಚ್ಚಿನ ಸೀರೆಗಳು ಕೈಗೆಟುಕುವ ದರದಲ್ಲಿ. ಮದುವೆ, ಗೃಹ ಪ್ರವೇಶ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಉತ್ಕೃಷ್ಟ ಗುಣಮಟ್ಟದ ಸೀರೆಗಳು ದೊರೆಯುತ್ತವೆ. ಎರಡು ನೂರು ರೂಪಾಯಿ ಆರಂಭಿಕ ಬೆಲೆಯೊಂದಿಗೆ ನಮ್ಮಲ್ಲಿ ಡೈಲಿ ವೇರ್, ಬಾರ್ಡರ್ ಸೀರೆ, ಸಿಲ್ಕ್ ಸೀರೆ, ಸೆಮಿ ಸಿಲ್ಕ್ ಸೀರೆ, ಕಾಟನ್ ಸೀರೆ, ಇಳಕಲ್ ಸೀರೆ, ಗಡ್ವಾಲ ಸೀರೆ, ಧರ್ಮಾವರಂ ಸೀರೆಗಳು ದೊರೆಯುತ್ತವೆ. ಹಾಗಿದ್ದರೆ ಇನ್ನೇಕೆ ತಡ, ಇಂದೇ ಭೇಟಿ ನೀಡಿ. Sagara Govindarao hall, Bhagat Singh road, Sirsi. Mobile number nine zero three five nine five double zero seven eight.
ನಮ್ಮ ಎಲ್ಲ ವಿಧದ ಧರ್ಮಾಚರಣೆಗಳು ನಮಗೆ ಅದ್ಭುತ ಪರಿಣಾಮಗಳನ್ನು ಉಂಟು ಮಾಡುತ್ತವೆ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ನುಡಿದರು. ಉಭಯ ಶ್ರೀಗಳವರ ಚಾತುರ್ಮಾಸ್ಯ ವ್ರತಾಚರಣೆಯ ಹಿನ್ನೆಲೆಯಲ್ಲಿ ಶಿರಸಿ ಸೀಮೆ ತೋರಣಸಿ ಭಾಗಿ, ತೆರಕನಹಳ್ಳಿ ಭಾಗಿ ಹಾಗೂ ಶಿರಸಿ ಸೀಮಾ ತುಂಡು ಗ್ರಾಮದ ಸಮಸ್ತ ಶಿಷ್ಯರು ಸೇವೆ ಸಲ್ಲಿಸಿದರು. ಉಭಯ ಶ್ರೀಗಳ ಪಾದುಕಾ ಪೂಜೆ, ಭಿಕ್ಷಾ ಸೇವೆಯನ್ನು ಸ್ವೀಕರಿಸಿ ಆಶೀರ್ವಚನ ನುಡಿದರು. ಧರ್ಮಾಚರಣೆಗಳು ನಮ್ಮ ಒಳಗೆ ಸಹಜವಾಗಿ ಇರುವ ಶಕ್ತಿಗಳನ್ನು ಉಳಿಸುತ್ತವೆ ಮತ್ತು ಬೆಳೆಸುತ್ತವೆ. ಅದೇ ನಾವು ಸಾಂಸಾರಿಕವಾದ ಚಟುವಟಿಕೆಗಳನ್ನು ತೊಡಗಿಸಿದಾಗ ಈ ಶಕ್ತಿಗಳು ಕಮ್ಮಿಯಾಗುತ್ತವೆ. ಪೂಜೆಯಿಂದ ಆಗುವಂತಹ ಪರಿಣಾಮಗಳಲ್ಲಿ ಅನೇಕ ವಿಧಗಳು ಇವೆ. ಪೂಜೆಯಲ್ಲಿ ಶ್ರದ್ಧೆಯಿಂದ ತೊಡಗಿದ್ದವರಲ್ಲಿ ನಮ್ಮ ಶರೀರದಲ್ಲಿ ಅನೇಕ ಬದಲಾವಣೆ ಉಂಟಾಗುತ್ತದೆ. ಪೂಜೆಯಲ್ಲಿ ಶ್ರದ್ಧೆಯಿಂದ ಏಕಾಗ್ರತೆಯಿಂದ ಕುಳಿತುಕೊಳ್ಳಬೇಕು. ಬೇರೆ ಏನೋ ವಿಚಾರ ಮಾಡುತ್ತಾ ಕುಳಿತರೆ ಎಷ್ಟೋ ಸಲ ನಮ್ಮೊಳಗೆ ಆದ ಬದಲಾವಣೆಗಳು ಗೊತ್ತಾಗುವುದಿಲ್ಲ ಎಂದರು. ನಾವು ಉಳಿದೆಲ್ಲ ಕೆಲಸ ಮಾಡಬೇಕಾದರೆ ನಲವತ್ತೆರಡಕ್ಕೂ ಹೆಚ್ಚು ನುಡಿಗಳು ಕೆಲಸ ಮಾಡುತ್ತವೆ. ಆದರೆ ಪೂಜೆಯಲ್ಲಿ ತೊಡಗಿದಾಗ ನಮ್ಮ ಶರೀರದ ಒಂಬತ್ತು ನಾಡಿಗಳು ಮಾತ್ರ ಕೆಲಸ ಮಾಡುತ್ತವೆ. ಇದರ ಅರ್ಥ ಏನೆಂದರೆ ಮನಸ್ಸು ಇಂದ್ರಿಯಗಳಿಗೆ ಪೂಜೆಯಲ್ಲಿ ತೊಡಗಿದಾಗ ಉಳಿದ ನಾಡಿಗಳಿಗೆ ಒಂದು ಸಹಜವಾದ ವಿಶ್ರಾಂತಿಯಾಗುತ್ತದೆ. ವಿಶ್ರಾಂತಿಯಿಂದ ಆಗಬೇಕಾದ ಪ್ರಯೋಜನ ಪೂಜೆಯಲ್ಲಿ ಸಿಗುತ್ತದೆ. ನಾಡಿಗಳ ಶ್ರಮ ಕಡಿಮೆಯಾಗುತ್ತದೆ ಎಂದರು. ಹಾಗೆಯೇ ಇನ್ನೊಂದು ಪ್ರಯೋಜನ, ನಮ್ಮ ಶರೀರದಲ್ಲಿ ಅನೇಕ ಆರೋಗ್ಯಕರವಾದ ಹಾರ್ಮೋನುಗಳು ಬಿಡುಗಡೆಯಾಗುತ್ತವೆ. ಇದರಿಂದ ಆಗುವ ಪ್ರಯೋಜನಗಳು ಮನಸ್ಸಿಗೆ ಉಲ್ಲಾಸ, ಉತ್ಸಾಹ, ಆನಂದವನ್ನು ದೊರಕಿಸುತ್ತವೆ. ಶರೀರಕ್ಕೆ ಬೇಕಾಗುವ ಉತ್ತಮ ಹಾರ್ಮೋನುಗಳು ಬಿಡುಗಡೆಯಾಗುತ್ತವೆ. ನಮ್ಮ ಶರೀರದ ಒಳಗಿನ ಶಕ್ತಿ ಉಳಿತಾಯವಾಗಿ ಬೇರೆ ಶಕ್ತಿಗಳ ಬೆಳವಣಿಗೆಯಾಗುತ್ತದೆ. ಏಕಾಗ್ರತೆ, ಸಹನೆ, ಶಾಂತಿ ಇಂತಹ ಶಕ್ತಿಗಳು ಬೆಳವಣಿಗೆಗೆ ಹೊಂದುತ್ತವೆ ಎಂದರು. ಬ್ರಹ್ಮಚರ್ಯ ಇದರಿಂದಲೂ ಕೂಡ ಅನೇಕ ಅದ್ಭುತವಾದ ಶಕ್ತಿ ಬೆಳವಣಿಗೆಯಾಗುತ್ತದೆ. ದೀರ್ಘಕಾಲದ ಬ್ರಹ್ಮಚರ್ಯದ ಅನುಷ್ಠಾನದಿಂದ ಹೆಚ್ಚು ಮೇಧಾಶಕ್ತಿ ಬೆಳವಣಿಗೆಯಾಗುತ್ತದೆ. ರಾಮಕೃಷ್ಣ ಪರಮಹಂಸರು ನೈಷ್ಠಿಕ ಬ್ರಹ್ಮಚರ್ಯವನ್ನು ದೀರ್ಘಕಾಲ ಮಾಡಿದರೆ ಶರೀರದಲ್ಲಿ ಮೇಧಾನಾಡಿ ಎನ್ನುವ ನಾಡಿಯು ಹುಟ್ಟಿಕೊಳ್ಳುತ್ತದೆ. ಸೂಕ್ಷ್ಮವಾದ ಆಧ್ಯಾತ್ಮಿಕ ವಿಷಯವನ್ನು ಗ್ರಹಿಸುವ ಸಾಮರ್ಥ್ಯ ಕೊಡುತ್ತದೆ ಎಂದು ಹೇಳುತ್ತಾರೆ. ಅವರ ಮಾತನ್ನು ಉದಾಹರಿಸಿದರು. ಎಲ್ಲ ಧರ್ಮದ ಆಚರಣೆಗಳಲ್ಲೂ ಕೂಡ ಬ್ರಹ್ಮಚರ್ಯದ ಪಾಲನೆ ಉಂಟು ಎಂದರು. ಪ್ರಾಣವಾಯು ನಮ್ಮ ಒಳಗೆ ಇರುವ ಅದ್ಭುತವಾದ ಶಕ್ತಿ. ಪ್ರಾಣವನ್ನು ಪರಮಾತ್ಮನನ್ನಾಗಿ ನೋಡುವ ಪದ್ಧತಿ ಇದೆ. ಪ್ರಾಣಶಕ್ತಿಯ ಸಂಯಮದಿಂದ ಅಂದರೆ ಪ್ರಾಣಾಯಾಮದಿಂದ ಒಂದು ಅದ್ಭುತವಾದ ಶಕ್ತಿ ಸಂಗ್ರಹವಾಗುತ್ತದೆ. ಪ್ರಾಣಾಯಾಮದ ದೀರ್ಘವಾದ ಉಸಿರಾಟ ಇರುತ್ತದೆ. ಇದರಿಂದ ಮೆದುಳಿನ ಆಮ್ಲಜನಕದ ಸರಬರಾಜು ಆಗುತ್ತದೆ. ಮನಸ್ಸಿನ ಏಕಾಗ್ರತೆಯ ಬಹಳ ಮೇಲೆ ಆಗುವ ಪರಿಣಾಮ ಅದ್ಭುತ. ಅವನಿಗೆ ಮನಸ್ಸನ್ನು ನಿಗ್ರಹಿಸುವ ಸಾಮರ್ಥ್ಯ ಬರುತ್ತದೆ. ಮನಸ್ಸಿನ ಚಂಚಲತೆ ಎಂಬುದು ಪ್ರಾಣಾಯಾಮದಿಂದ ನಿವಾರಣೆಯಾಗುತ್ತದೆ ಎಂದರು.
ಮಠದ ಕಿರಿಯ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ನೀಡಿದ್ದರು. ಮಹನೀಯರು ಗಾಯತ್ರಿ ಜಪಾನುಷ್ಠಾನ, ಮಾತೆಯರು ಶ್ರೀ ಶಂಕರ ಸ್ತೋತ್ರ ಪಠಣ, ಲಲಿತಾ ಸಹಸ್ರನಾಮದಿಂದ ಕುಂಕುಮಾರ್ಚನೆ ಮಾಡಿದರು. ಗುರುಪಾದ ಹೆಗಡೆ, ಗಣಪತಿ ಹೆಗಡೆ ಹೊಸಬಾಳೆ, ಗೋಪಾಲಕೃಷ್ಣ ಹೆಗಡೆ ಇತರರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಹತ್ತನೇ ತರಗತಿ ಹಾಗೂ ಪಿಯುಸಿಯಲ್ಲಿ ತೊಂಬತ್ತೈದಕ್ಕೂ ಹೆಚ್ಚು ಪ್ರತಿಶತ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಶ್ರೀಗಳು ನೀಡಿದರು. ಶಿರಸಿ ಸಿದ್ದಾಪುರ ಮುಖ್ಯ ರಸ್ತೆಯಲ್ಲಿರುವ ಗಿಡಮಾವಿನಕಟ್ಟೆ ಅಕ್ಕಪಕ್ಕ ಅಪಾಯಕಾರಿಯಾಗಿ ಬೀಳುವ ಸ್ಥಿತಿಯಲ್ಲಿದ್ದ ಮೂರು ಮರಗಳನ್ನು ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಹೆಸ್ಕಾಂ ಮತ್ತು ಯಡಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಗಿಡಮಾವಿನಕಟ್ಟೆ ಸಾರ್ವಜನಿಕರ ಸಹಯೋಗದಲ್ಲಿ ಯಶಸ್ವಿಯಾಗಿ ತೆರವುಗೊಳಿಸಿದ್ದಕ್ಕೆ ಗ್ರಾಮಸ್ಥರು ಕೃತಜ್ಞತೆ ಸಲ್ಲಿಸಿದ್ದಾರೆ. ದಿನಾಂಕ ಜುಲೈ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಜಗನ್ಮಾತೆ ಶ್ರೀ ಮಾರಿಕಾಂಬಾ ದೇವಾಲಯದ ಸಭಾಮಂಟಪದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಮೂರನೇ ದಿನದ ಕಾರ್ಯಕ್ರಮ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಹಂಸಧ್ವನಿ ಮೆಲೋಡಿಸ್ ಆರ್ಕೆಸ್ಟ್ರಾ ಶಿರಸಿ ತಂಡದವರು ವಿವಿಧ ಭಕ್ತಿಗೀತೆ, ಭಾವಗೀತೆ, ನೃತ್ಯ ಕಾರ್ಯಕ್ರಮ ಪ್ರಸ್ತುತಪಡಿಸಿದರು. ನಂತರ ಎರಡನೇ ಕಾರ್ಯಕ್ರಮದಲ್ಲಿ ಸ್ವರ ಸಂಗಮ ಬಳಗ ಶ್ರೀ ಭೋಜರಾಜ ಶಿರಾಲಿ ಸಂಗಡಿಗರು ವಿವಿಧ ಭಕ್ತಿಗೀತೆ, ಭಾವಗೀತೆ ಪ್ರಸ್ತುತಪಡಿಸಿದರು. ನಂತರ ಸಂಜೆ ಐದು ಗಂಟೆಯಿಂದ ವಿಶ್ವಭಾರತಿ ಶಿರಸಿ ತಂಡದವರು ವಿವಿಧ ಭಜನೆ ಪ್ರಸ್ತುತಪಡಿಸಿದರು. ಕೊನೆಯಲ್ಲಿ ಸ್ವರಾಂಬಿಕಾ ಭಜನಾ ಮಂಡಳಿ ಹುಡ್ಲಮನೆ ಇವರು ವಿವಿಧ ಭಜನೆ ಪ್ರಸ್ತುತಪಡಿಸಿದರು. ಈ ಎಲ್ಲ ಕಾರ್ಯಕ್ರಮದಲ್ಲಿ ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರಾದ ರವೀಂದ್ರ ಜಿ ನಾಯ್ಕ್, ಉಪಾಧ್ಯಕ್ಷರಾದ ಸುದೇಶ್ ಎಫ್ ಜೋಗ್ಲೇಕರ್, ಧರ್ಮದರ್ಶಿಗಳಾದ Sudhir S Handral, Vatsala P Hegde, Shivananda P Shetty, ದೇವಸ್ಥಾನದ ಬಾಬುದಾರರು, ಸಿಬ್ಬಂದಿಗಳು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಉಪಸ್ಥಿತರಿದ್ದರು. ಶಾಸಕರಾದ ದಿನಕರ್ ಕೆ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಆಡಳಿತ ಸೌಧದಲ್ಲಿ ಭೂಕುಸಿತ ಮತ್ತು ನೆರೆ ಪರಿಸ್ಥಿತಿಗೆ ತುರ್ತು ಕ್ರಮಗಳ ಕುರಿತು ಪ್ರಕೃತಿ ವಿಕೋಪ ಮುಂಜಾಗ್ರತೆಗೆ ಸಂಬಂಧಿಸಿದಂತೆ ನೋಡೆಲ್ ಅಧಿಕಾರಿಗಳ ಸಭೆಯು ನಡೆಯಿತು. ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ತಾಲೂಕು ಆಡಳಿತ ಸಭೆ ನಡೆಯಿತು. ಈ ಸಭೆಯಲ್ಲಿ ನೆರೆ ಪರಿಸ್ಥಿತಿಯಿಂದ ಜನರಿಗೆ ಉಂಟಾಗುವ ಹಾನಿಯನ್ನು ತಡೆಯಲು ತೆಗೆದುಕೊಳ್ಳಬೇಕಾದ ತುರ್ತು ಕ್ರಮಗಳ ಕುರಿತು ಚರ್ಚೆ ನಡೆಯಿತು. ಸಭೆಯಲ್ಲಿ ಅಧಿಕಾರಿಗಳಿಗೆ ಮುಖ್ಯವಾಗಿ ಜನರ ಸುರಕ್ಷತೆಗಾಗಿ ಅಗತ್ಯವಾದ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಕ್ಷಣ ಜಾರಿಗೆ ತರಲು ಸೂಚಿಸಲಾಯಿತು. ನೆರೆ ಪರಿಹಾರ ಶಿಬಿರಗಳ ಸ್ಥಾಪನೆ, ಜನರಿಗೆ ಆಹಾರ, ಕುಡಿಯುವ ನೀರು, ಔಷಧಿಗಳು ಮತ್ತು ಇತರ ದಿನಸಿ ಅಗತ್ಯಗಳನ್ನು ನಿರಂತರವಾಗಿ ಒದಗಿಸುವ ಬಗ್ಗೆ ಸ್ಪಷ್ಟ ನಿರ್ದೇಶನ ನೀಡಲಾಯಿತು. ಅಧಿಕಾರಿಗಳು ಪರಿಸ್ಥಿತಿಯನ್ನು ನಿತ್ಯವಾಗಿ ಪರಿಶೀಲಿಸಿ ಯಾವುದೇ ತುರ್ತು ಪರಿಸ್ಥಿತಿಗೆ ತಕ್ಷಣ ಸ್ಪಂದಿಸಲು ಸಿದ್ಧರಾಗಬೇಕು ಎಂದು ಸಭೆಯಲ್ಲಿ ತಿಳಿಸಲಾಯಿತು.
ಪ್ರವಾಹ ಪರಿಸ್ಥಿತಿ ಮತ್ತು ಮಳೆ ಇದ್ರ ಬಗ್ಗೆ ಮತ್ತು ಇವತ್ತು ಸಭೆ ನಡೆದಿದ್ದು, ಅಧಿಕಾರಿಗಳ ಸಭೆಯನ್ನು ನಡೆಸಿದ್ದು.
ಕುಮಟಾ ತಾಲೂಕಿನಲ್ಲಿ ಪ್ರತಿ ವರ್ಷ ಜುಲೈ ತಿಂಗಳಲ್ಲಿ ಪ್ರವಾಹ ಬರೋದು ಸರ್ವೇ ಸಾಮಾನ್ಯ.
ಅದಕ್ಕೆ ಪೂರ್ವಭಾವಿಯಾಗಿ ಈಗಾಗಲೇ ನಮ್ಮ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳ ತಂಡವನ್ನ ಮಾಡಿ ಎಲ್ಲೆಲ್ಲಿ ಪ್ರವಾಹ ಬರ್ತದೆಯೋ ಅಲ್ಲಿ ಒಬ್ಬ ಅಧಿಕಾರಿಯನ್ನ ನೇಮಿಸಿ ಅಲ್ಲಿ ಪಂಚಾಯತ್ದ ಪಿ ಡಿ ಒ ಮತ್ತು ಅಧ್ಯಕ್ಷರ ಸಹಕಾರವನ್ನು ಪಡ್ಕೊಂಡು ಎಲ್ಲ ಕಡೆ ವ್ಯವಸ್ಥೆಯನ್ನ ಮಾಡಿಟ್ಟಿದ್ದೇವೆ. ಎಲ್ಲಿ ದೋಣಿ ಅವಶ್ಯಕತೆ ಇದೆ ಅಲ್ಲಿ ದೋಣಿಯನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಕಾಳಜಿ ಕೇಂದ್ರವನ್ನ ಎಲ್ಲ ಕಡೆನೂ ಆ ವಿಷಯಕ್ಕಾಗಿ ನಾನು ಇವತ್ತೊಂದು ಸಭೆ ಮಾಡಿ ಆ ಎಲ್ಲ ಅಧಿಕಾರಿ ಎಲ್ಲ ನೋಡಲ್ ಆಫೀಸರ್ಸ್ ಗಳನ್ನ ಕರೆದು ಮಾಹಿತಿಯನ್ನ ಸಂಗ್ರಹ ಮಾಡಿದ್ವಿ. ಎಲ್ಲೆಲ್ಲಿ ಕಾಳಜಿ ಕೇಂದ್ರ ಮಾಡಿದ್ರ ಇಲ್ಲ ಅಥವಾ ಬೇರೆ ಏನ್ ಸಮಸ್ಯೆ ಇದೆ ಅಲ್ಲಿ ಅದೆಲ್ಲ ತಿಳ್ಕೊಳ್ಳೋದಕ್ಕಾಗಿ ಇವತ್ತು ತಹಶೀಲ್ದಾರ್ ನೇತೃತ್ವದಲ್ಲಿ ನಾನು ಒಂದು ಸಭೆಯನ್ನು ಮಾಡಿದ್ದೆ. ನಾನು ಸಾಮಾನ್ಯವಾಗಿ ಬಹಳಷ್ಟು ವರ್ಷಗಳಿಂದ ಈ ಪ್ರವಾಹ ಬರುವುದನ್ನ ನನ್ನ ಕ್ಷೇತ್ರದಲ್ಲಿ ನೋಡಿದ್ದೇನೆ. ಯಾಕಂದ್ರೆ ಮೂರನೇ ಬಾರಿ ಶಾಸಕನಾದ್ರಿಂದ ಅದರ ಅನುಭವ ನನಗಿರೋದ್ರಿಂದ ನನ್ನ ಅನುಭವಗಳನ್ನ ನಮ್ಮ ಅಧಿಕಾರಿಗಳ ಜೊತೆ ಹಂಚ್ಕೊಳ್ಬೇಕು ಮತ್ತು ಜನರಿಗೆ ಸಮಸ್ಯೆ ನನ್ನ ಕ್ಷೇತ್ರದಲ್ಲಿ ಆಗ್ಬಾರದು ಅನ್ನುವಂತ ನಿಟ್ಟಿನಲ್ಲಿ ಕಳೆದ ಸರ್ಕಾರ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ನೆರೆ ಹಾವಳಿ ಬಂದಾವಾಗ ನಾವು ಯಾರ ಮನೆಗೆ ನೀರು ಹೋಗಿದ್ಯೋ ಅವರಿಗೆ ಆ ಪ್ರತಿ ಕುಟುಂಬಕ್ಕೆ ಹತ್ತತ್ತು ಸಾವಿರ ರೂಪಾಯಿಯನ್ನ ಕೊಡ್ಸಿದ್ವಿ. ಸುಮಾರು ಮೂರು ಕೋಟಿಯಷ್ಟು ಹಣ ಕೊಡ್ಸಿದ್ದೆ ನಾನು ಆವಾಗ. ಈ ಸಾರಿ ಹತ್ತು ಸಾವಿರ ಇದ್ದಿದ್ದನ್ನ ಐದ್ ಸಾವಿರ ರೂಪಾಯಿ ಮಾಡಿದ್ದಾರೆ ಈ ಸರ್ಕಾರ. ಆ ಐದ್ ಸಾವಿರ ರೂಪಾಯಿಯನ್ನ ಪ್ರತಿಯೊಬ್ಬರಿಗೂ ಕೊಡ್ಬೇಕು ಅನ್ನುವಂತ ಒಂದು ನಿರ್ದೇಶನ ಈಗಾಗಲೇ ತಹಶೀಲ್ದಾರರಿಗೆ ಮತ್ತು ನಮ್ಮ ಎಲ್ಲ ಆ ಅಧಿಕಾರಿಗಳಿಗೆ ಹೇಳಿದ್ದೇನೆ. ಆ ರೀತಿಯಾಗಿ ಮಾಡ್ತಾರೆ. ಅವ್ರ ಹತ್ರ ವೆಹಿಕಲ್ ಬಗ್ಗೆ ತಿಳ್ಕೊಂಡಿದ್ದೇನೆ, ವೆಹಿಕಲ್ ಇದೆ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಹೇಳಿದ್ದಾರೆ. ಆ ಕಾಳಜಿ ಕೇಂದ್ರ ಮಾಡಿ ಅವರಿಗೆ ಊಟದ ವ್ಯವಸ್ಥೆ, ಅದ್ರ ಜೊತೆಗೆ ಸರ್ಕಾರ ಪುಕ್ಕಟೆಯಾಗಿ ಪ್ರತಿಯೊಬ್ಬರಿಗೂ ಆ ಬೆಡ್ಶೀಟು ಮತ್ತು ಚಾದರ್ ಕೊಡುವಂಥದ್ದು ಅದನ್ನು ಸಹ ಎಲ್ಲ ಕಡೆ ಈಗಾಗಲೇ ಕೊಟ್ಟಿದ್ದಾರೆ. ಇನ್ನು ಮುಂದೆ ಬೇಕಾದ್ರೂ ಕೊಡ್ತೇವೆ. ದೋಣಿ ವ್ಯವಸ್ಥೆಯನ್ನು ಎಲ್ಲ ಕಡೆ ಇಟ್ಕೊಂಡಿದ್ದಾರೆ. ಯಾವುದೇ ಸಮಸ್ಯೆ ಆಗದಿದ್ದ ರೀತಿಯಲ್ಲಿ ನಿರಂತರವಾದಂತ ಸಂಪರ್ಕದಲ್ಲಿ ಇರಬೇಕು, ಅವ್ರು ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು ಅನ್ನುವಂತ ಮೂಲ ಉದ್ದೇಶ ಇತ್ತು ನಂದು. ನಾವು ಮೀಟಿಂಗ್ ಮಾಡದೇ ಇದ್ರೆ ಅವ್ರು ಸ್ವಲ್ಪ ಆಕ್ಟಿವ್ ಆಗಿರೋದಿಲ್ಲ. ಹೀಗಾಗಿ ಅವರಿಗೆ ಆಕ್ಟಿವ್ ಆಗುವ ಇರೋದ್ರ ಬಗ್ಗೆ ಎಂ ಎಲ್ ಎ ಅವ್ರಿಗೆ ಕಾಳಜಿ ಇದೆ, ತಹಶೀಲ್ದಾರ್ ಅವರು ಕೇಳ್ತಾರೆ ಅನ್ನುವಂತ ಒಂದು ಭಯನೂ ಅವರಲ್ಲಿ ಇರ್ಲಿ ಅನ್ನೋದಕ್ಕಾಗಿ ಇವತ್ತು ಸಭೆ ಮಾಡಿದ್ದು. ಆದ್ರೆ ನಾನು ತಿಳ್ಕೊಂಡ್ಕಿಂತ ಒಳ್ಳೆ ರೀತಿಯಲ್ಲಿ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಇವತ್ತೆಲ್ಲ ಅಧಿಕಾರಿಗಳು ನಿನ್ನೆಯಿಂದ ಎಲ್ಲ ಆ ಪ್ರವಾಹ ಬರುವ ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿಯ ಪಿ ಡಿ ಒ ಅವರನ್ನ ಸಂಪರ್ಕದಲ್ಲಿ ಇಟ್ಕೊಂಡಿದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ. ಎಲ್ಲೂ ಅಂತ ಅನಾಹುತ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಕುಮಟಾ ತಾಲೂಕಿನಲ್ಲಿ ಎಲ್ಲೂ ಆಗ್ಲಿಲ್ಲ, ಆಗ್ಬಾರ್ದು ಅನ್ನುವಂಥದ್ದನ್ನ ನಾನು ದೇವರಲ್ಲಿ ಸಹ ನಾನು ಪ್ರಾರ್ಥನೆ ಮಾಡ್ತೇನೆ. ಮತ್ತೆ ಅವ್ರಿಗೆ ಯಾವುದೇ ಸಮಸ್ಯೆಗಳಿದ್ರೆ ಸರ್ಕಾರದಿಂದ ಸಿಗುವಂತದನ್ನ ನಾವು ಕೊಡಿಸೋದ್ರ ಬಗ್ಗೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇವೆ.
ರಾಜ್ಯದಲ್ಲಿ ರೈಲು ಸಂಪರ್ಕವನ್ನು ಮತ್ತಷ್ಟು ವಿಸ್ತರಿಸುವ ಉದ್ದೇಶದಿಂದ ಭಾರತೀಯ ರೈಲ್ವೆ ಇಲಾಖೆ ಸುಮಾರು ನಲವತ್ತೆರಡು ಸಾವಿರದ ಐದುನೂರ ಹದಿನೇಳು ಕೋಟಿ ರೂಪಾಯಿ ವೆಚ್ಚದ ಮೂರು ಸಾವಿರದ ಎರಡುನೂರ ಅರವತ್ನಾಲ್ಕು ಕಿಲೋಮೀಟರ್ ಉದ್ದದ ಇಪ್ಪತ್ತೈದು ಮಹತ್ವದ ಯೋಜನೆಗಳನ್ನು ಹೊಂದಿರುವುದು ಅಭಿನಂದನೀಯವಾಗಿದೆ. ಈ ಪೈಕಿ ನಮ್ಮ ಬಹು ನಿರೀಕ್ಷಿತ ಅಂಕೋಲಾ ಹುಬ್ಬಳ್ಳಿ ಜೋಡಿ ಮಾರ್ಗ ರೈಲು ಯೋಜನೆ ಮಂಜೂರಾಗಿರುವುದು ನಮ್ಮೆಲ್ಲರಿಗೂ ಅತ್ಯಂತ ಸಂತಸದ ವಿಷಯವಾಗಿದೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ಹೇಳಿದ್ದಾರೆ. ಅವರು ಈ ಕುರಿತು ಹೇಳಿಕೆ ನೀಡಿ, ರಾಜ್ಯಸಭೆಯಲ್ಲಿ ನಡೆದ ಅಧಿವೇಶನದ ಸಂದರ್ಭದಲ್ಲಿ ಸದಸ್ಯರ ಪ್ರಶ್ನೆಗೆ ಉತ್ತರವಾಗಿ ಕೇಂದ್ರ ರೈಲ್ವೆ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಈ ಯೋಜನೆಗೆ ಅನುಮೋದನೆ ಲಭಿಸಿರುವುದಾಗಿ ತಿಳಿಸಿದರು. ಈ ಮೂಲಕ ಸಾವಿರಾರು ಜನರ ಕನಸುಗಳಿಗೆ ಬಹುಕಾಲದ ವೇದಿಕೆ ಕಲ್ಪಿಸಿರುವಂತಹ ಇತಿಹಾಸ ಪೂರ್ವಕ ಘೋಷಣೆ ಇದಾಗಿದೆ. ಈ ಯೋಜನೆಯಿಂದ ಕರಾವಳಿ ಮತ್ತು ಉತ್ತರ ಕರ್ನಾಟಕದ ನಡುವೆ ವೇಗ ಮತ್ತು ನೇರ ಸಂಪರ್ಕ ಸ್ಥಾಪನೆಯಾಗಲಿದೆ ಹಾಗೂ ವಾಣಿಜ್ಯೋದ್ಯಮದ ಹೊಸ ಶಕ್ತಿ ಹಾಗೂ ಕೈಗಾರಿಕಾ ಅಭಿವೃದ್ಧಿಗೆ ಸಿಗಲಿದೆ. ಈ ಮಹತ್ವಾಕಾಂಕ್ಷೆಯ ಅಂಕೋಲಾ ಹುಬ್ಬಳ್ಳಿ ರೈಲು ಯೋಜನೆಯನ್ನು ಮಂಜೂರು ಮಾಡಿರುವ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರಿಗೆ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರಿಗೆ ಮತ್ತು ಈ ಯೋಜನೆಗಾಗಿ ಶ್ರಮಿಸಿದ ಎಲ್ಲ ಜನಪ್ರತಿನಿಧಿಗಳಿಗೆ ಈ ಭಾಗದ ಜನರ ಪರವಾಗಿ ಅಭಿನಂದನೆ ಎಂದು ತಿಳಿಸಿದ್ದಾರೆ. ಆಗ್ರಹ: ಬಹು ವರ್ಷದಿಂದ ಯಲ್ಲಾಪುರ ಬೈಪಾಸ್ ನಿರ್ಮಾಣದ ಅಗತ್ಯತೆಯ ಬಗ್ಗೆ ಜನರು ಹಾಗೂ ಸ್ಥಳೀಯ ನಾಯಕರು ಆಗ್ರಹ ವ್ಯಕ್ತಪಡಿಸಿದ್ದು, ಈ ಕುರಿತು ಹೋರಾಟವೂ ನಡೆಯುತ್ತಿದೆ. ಜನರ ಈ ದೀರ್ಘಕಾಲದ ಬೇಡಿಕೆಗೆ ಸ್ಪಂದಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತ್ವರಿತ ಕ್ರಮಗಳನ್ನು ಕೈಗೊಳ್ಳಬೇಕು. ಈ ಯೋಜನೆಯ ಮೊದಲ ಹಂತದಲ್ಲಿ ಟೆಂಡರ್ ಪ್ರಕ್ರಿಯೆ ನಡೆಯಿತು. ಆದರೆ ಅಲ್ಲಿ ಯಾವುದೇ ಗುತ್ತಿಗೆದಾರರು ಟೆಂಡರ್ ಹಾಕದ ಕಾರಣ ಅದನ್ನು ಪುನಃ ಮರುಪ್ರಕಟಣೆಯ ಮೂಲಕ ಎರಡನೇ ಬಾರಿಗೆ ಟೆಂಡರ್ ಕರೆಯಲಾಯಿತು. ಈ ಬಾರಿ ಬಂದ ಟೆಂಡರ್ ಅತ್ಯಂತ ಕಡಿಮೆ ಶೇಕಡಾವಾರು ಬಿಡ್ ನೀಡಿರುವ ಕಾರಣದಿಂದಾಗಿ ಆ ಟೆಂಡರ್ ರದ್ದುಪಡಿಸಲಾಯಿತು. ಇದೀಗ ಮೂರನೇ ಬಾರಿಗೆ ಯೋಜನೆಯ ಸಾಧ್ಯತಾ ವರದಿ ತಯಾರಿಸಲು ಕೇಂದ್ರ ಸರ್ಕಾರವು ತನ್ನ ವಾರ್ಷಿಕ ಯೋಜನೆಯಲ್ಲಿ ಈ ಕಾಮಗಾರಿಯನ್ನು ಸೇರಿಸಿ ಕೂಡಲೇ ಟೆಂಡರ್ ಪ್ರಕ್ರಿಯೆ ಆರಂಭಿಸಬೇಕು ಎಂದು ಶಾಸಕರು ಕೇಂದ್ರ ಸರ್ಕಾರದ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ. ಕಳೆದ ಕೆಲವು ದಿನಗಳಿಂದ ವಿಪರೀತವಾಗಿ ಮಳೆ ಬೀಳುತ್ತಿರುವುದರಿಂದ ಸಿದ್ದಾಪುರ ತಾಲೂಕಿನ ತ್ಯಾಗಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಲ್ಲಗದ್ದೆಯಲ್ಲಿ ಗಾಳಿ ಮಳೆಗೆ ನರಸಿಂಹನಾರಾಯಣ ಆಚಾರಿ ಎನ್ನುವವರ ಕಚ್ಚಾ ಮಣ್ಣಿನ ಮನೆಯ ಗೋಡೆ ಕುಸಿದು ಬಿದ್ದು ಆ ಮನೆಯಲ್ಲಿರುವ ವ್ಯಕ್ತಿ ಅಪಾಯದಲ್ಲಿ ಇರುವ ಬಗ್ಗೆ ಮಾಹಿತಿ ಪಡೆದ ಸಿದ್ದಾಪುರ ತಹಶೀಲ್ದಾರರು, ತ್ಯಾಗಲಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಸಿದ್ದಾಪುರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದಾಗ ಮನೆಯು ಮತ್ತಷ್ಟು ಕುಸಿಯುವ ಅಪಾಯ ಇರುವುದರಿಂದಾಗಿ ನರಸಿಂಹನಾರಾಯಣ ಆಚಾರಿಯವರಿಗೆ ವಾಸ್ತವ್ಯಕ್ಕೆ ವ್ಯವಸ್ಥೆ ಇಲ್ಲದೇ ಇರುವುದರಿಂದಾಗಿ ತಾತ್ಕಾಲಿಕವಾಗಿ ನರಸಿಂಹನಾರಾಯಣ ಆಚಾರಿಯವರನ್ನು ಸಿದ್ದಾಪುರದ ಮೊಗದೂರಿನಲ್ಲಿ ಇರುವ ನಮ್ಮ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ತಾತ್ಕಾಲಿಕವಾಗಿ ಸೇರಿಕೊಳ್ಳುವಂತೆ ಸಿದ್ದಾಪುರ ತಹಶೀಲ್ದಾರ್ ಕೋರಿಕೆಯ ಮೇರೆಗೆ ನರಸಿಂಹನಾರಾಯಣ ಆಚಾರಿಯವರನ್ನು ಆಶ್ರಮಕ್ಕೆ ಸೇರಿಸಿಕೊಂಡಿದ್ದಾರೆ.
ಇ ನರಸಿಂಹನಾರಾಯಣ ಆಚಾರ್ಯವರ ರಕ್ಷಣೆಯಲ್ಲಿ ಸಹಕರಿಸಿದ ಸಿದ್ದಾಪುರ ತಹಶೀಲ್ದಾರ್ ಅವರಿಗೂ, ತ್ಯಾಗಲಿ ಗ್ರಾಮ ಪಂಚಾಯತ್ ಅಧಿಕಾರಿ ಸಿಬ್ಬಂದಿಗಳಿಗೂ ಹಾಗೂ ಸಿದ್ದಾಪುರ ಪೊಲೀಸರಿಗೂ ಸಾರ್ವಜನಿಕರು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಜಗದ್ಗುರು ಡಾಕ್ಟರ್ ಶ್ರೀ ಬಸವ ಮಾಚಿದೇವ ಮಹಾಸಂಸ್ಥಾನ ಮಠ ಚಿತ್ರದುರ್ಗ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಆಗಸ್ಟ್ ಹದಿನೆಂಟರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ಶಿರಸಿಯ ಟಿಎಸ್ಎಸ್ ರಸ್ತೆಯಲ್ಲಿರುವ ಶ್ರೀ ಮಾಚಿದೇವ ಸಮುದಾಯ ಭವನದಲ್ಲಿ ಮನ ಮನೆಗೆ ಶ್ರೀ ಮಾಚಿದೇವ ಎನ್ನುವ ಕಾರ್ಯಕ್ರಮವು ನೆರವೇರಲಿದೆ. ಈ ಕಾರ್ಯಕ್ರಮದ ರೂಪುರೇಷೆ ತಯಾರಿಸಲು ಇಂದು ಉತ್ತರ ಕನ್ನಡ ಜಿಲ್ಲಾ ಮಡಿವಾಳ ಸಮಾಜ ಸಂಘವು ಶಿರಸಿಯಲ್ಲಿ ಸಭೆಯನ್ನು ನಡೆಸಿ ಚರ್ಚಿಸಲಾಯಿತು ಹಾಗೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಮಾಜದ ಎಲ್ಲ ಬಾಂಧವರು ತನು ಮನ ಧನ ಸಹಾಯ ನೀಡಬೇಕೆಂದು ತೀರ್ಮಾನಿಸಲಾಯಿತು.
ಸಮಾಜದ ಬಂಧುಗಳೇ, ಇದೇ ಬರುವ ದಿನಾಂಕ ಆಗಸ್ಟ್ ಹದಿನೆಂಟರಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಡಿವಾಳ ಸಮಾಜ ಸಂಘದ ಒಂದು ಕಾರ್ಯಕ್ರಮವನ್ನು ನಮ್ಮ ಗುರುಗಳಾದಂಥ ಡಾಕ್ಟರ್ ಶ್ರೀ ಬಸವ ಮಾಚಿದೇವ ಸ್ವಾಮೀಜಿಯವರು ನೇತೃತ್ವದಲ್ಲಿ ನೆರವೇರಲಿದೆ. ಮನ ಮನೆಗೆ ಮಾಚಿದೇವ ಎನ್ನುವಂಥ ಶ್ರಾವಣ ಮಾಸದ ಕಾರ್ಯಕ್ರಮವನ್ನು ಸ್ವಾಮೀಜಿಯವರ ನಿರ್ದೇಶನದಂತೆ ಆಯೋಜನೆ ಮಾಡಿದ್ದು, ಸಮಾಜದ ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಗಳ ಆಶೀರ್ವಾದವನ್ನು ಪಡೆದು ಸ್ವಾಮಿಗಳ ಒಂದು ಈ ಸಮಾಜಮುಖಿ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ ಕೈ ಜೋಡಿಸೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಶಿರಸಿಯ ಶ್ರೀ ಮಾಚಿದೇವ ಸಮುದಾಯ ಭವನ ಟಿ ಎಸ್ ಎಸ್ ರಸ್ತೆಯಲ್ಲಿ ಹದಿನೆಂಟನೇ ತಾರೀಕು ಆಗಸ್ಟ್ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ನೆರವೇರಲಿದ್ದು, ಸಮಾಜ ಬಾಂಧವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸ್ವಾಮಿಗಳ ಆಶೀರ್ವಾದವನ್ನು ಪಡೆದು ನಾವೆಲ್ಲರೂ ಕೂಡ ಪುನೀತರಾಗೋಣ ಅಂತ ಹೇಳುವಂತ ಒಂದು ಮನವಿಯನ್ನ ತಮ್ಮೆಲ್ಲರೂ ಕೂಡ ಮಾಡ್ತಾ ಇದ್ದೇನೆ.
ಹುಬ್ಬಳ್ಳಿ ಅಂಕೋಲಾ ರೈಲ್ವೆ ಮಾರ್ಗ ಮಂಜೂರಾಗಿದೆ ಎಂದು ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿರುವುದು ಅತ್ಯಂತ ಸಂತಸದ ಸಂಗತಿಯಾಗಿದ್ದು, ಈ ಭಾಗದ ಬಹುಕಾಲದ ಬೇಡಿಕೆ ಈಡೇರಿದಂತಾಗಿದೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ, ಅಂಕೋಲಾ ಕಾರವಾರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿ ರೂಪಾಲಿ ಎಸ್ ನಾಯ್ಕ್ ತಿಳಿಸಿದ್ದಾರೆ. ಜನತೆಯ ಬಹುಕಾಲದ ಕನಸು ಈ ರೈಲ್ವೆ ಮಾರ್ಗದ್ದಾಗಿದ್ದು, ಈ ರೈಲ್ವೆ ಮಾರ್ಗಕ್ಕಾಗಿ ಹಲವರು ಸುದೀರ್ಘ ಹೋರಾಟ, ಪ್ರತಿಭಟನೆ ನಡೆಸಿದ್ದಾರೆ. ಸಾರ್ವಜನಿಕರ ಒತ್ತಾಸೆಯೂ ಇತ್ತು. ಕೇಂದ್ರ ಸಚಿವರ ಹೇಳಿಕೆಯಿಂದ ಎಲ್ಲರ ಹೋರಾಟಕ್ಕೆ ಜಯ ಸಂದಂತಾಗಿದೆ. ಹಿಂದೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಈ ಯೋಜನೆಯ ಪರವಾಗಿ ನಿಂತು ಯೋಜನೆಗೆ ಸಮ್ಮತಿ ಸೂಚಿಸಿದ್ದರು. ಈ ಯೋಜನೆ ಜಾರಿ ಬಗ್ಗೆ ಯಡಿಯೂರಪ್ಪ ಅವರ ಬಳಿಯೂ ನಾನು ವಿನಂತಿಸಿದ್ದೆ. ಈ ಯೋಜನೆ ಮಂಜೂರಿಗೆ ಕಾರಣವಾದ ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ್, ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ, ನಮ್ಮ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿರುವುದಾಗಿ ರೂಪಾಲಿ ಎಸ್ ನಾಯ್ಕ್ ತಿಳಿಸಿದ್ದಾರೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.